ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ಆಯುರ್ವೇದ ಯೋಗದ ಮಾಹಿತಿಯನ್ನು ಒಳಗೊಂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸೊಂಟದ ಸುತ್ತಳತೆ ಕಡಿಮೆ ಮಾಡತಕ್ಕಂಥ ಮನೆಮದ್ದು, ಸೊಂಟದ ಭಾಗದಲ್ಲಿರ್ತಕ್ಕಂಥ ಬೊಜ್ಜನ್ನು ಕರಗಿಸುವ ಮನೆಮದ್ದು, ಇದರ ವಿಚಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಸೊಂಟದ ಭಾಗದಲ್ಲಿ ಬೊಜ್ಜು ಸೃಷ್ಟಿಯಾಗಲಿಕ್ಕೆ ಕಾರಣಗಳನ್ನು ತಿಳ್ಕೊಳ್ಳೋದಾದರೆ ಅಜೀರ್ಣ, ಮಲಬದ್ಧತೆ ಹಾಗೂ ಲಿವರಿನ ತೊಂದರೆ, ಫ್ಯಾಟಿ ಲಿವರ್. ಇದರೊಟ್ಟಿಗೆ ಕೆಲವರಲ್ಲಿ ಫ್ಯಾಟ್ ಮೆಟಬಲಿಸಮ್ ತುಂಬ ಸ್ಲೋ ಆಗಿರುತ್ತೆ, ನಿಧಾನವಾಗಿರುತ್ತೆ, ಅದು ಕಾರಣ. ಹೀಗೆ ಅಜೀರ್ಣ, ಮಲಬದ್ಧತೆ, ಫ್ಯಾಟ್ ಮೆಟಬಲಿಸಮ್ ಸ್ಲೋ ಆಗಲಿಕ್ಕೆ ಅದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ದುಶ್ಚಟಗಳನ್ನು ಮಾಡೋದು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ, ತಡವಾಗಿ ಆಹಾರ ಸೇವನೆ ಮಾಡೋದು, ತಡವಾಗಿ ಮಲಗೋದು, ಹಾಗೆಯೇ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ತಿನ್ನೋದು, ಇವೆಲ್ಲ ಕಾರಣದಿಂದಾಗಿ ಏನಾಗುತ್ತೆ, ಅಜೀರ್ಣ, ಮಲಬದ್ಧತೆ, ವಾತ ಹಾಗೂ ಕಫವಿಕಾರಗಳು, ಮೆಟಾಬಾಲಿಕ್ ಫಂಕ್ಷನ್ನ ತೊಂದರೆಗಳು, ಲಿವರಿನ ಒಂದು ನಿಷ್ಕ್ರಿಯತೆ ಹೀಗೆ ಹೆಚ್ಚಾಗ್ತದೆ. ಅದರಿಂದಾಗಿ ಬೊಜ್ಜು ಸೃಷ್ಟಿಯಾಗುತ್ತೆ. ಆ ಬೊಜ್ಜು ಹೆಚ್ಚಾಗಿ ಹೊಟ್ಟೆಯ ಸುತ್ತಲೂ ಸೇರಿಕೊಳ್ಳೋದ್ರಿಂದ ಮೊದಲು ಹೊಟ್ಟೆನೇ ದಪ್ಪ ಆಗೋದು, ಸೊಂಟದ ಭಾಗನೇ ದಪ್ಪ ಆಗೋದು. ಫಸ್ಟು ಒಬ್ಯಾಸಿಟಿ ಬರೋದೇ ಸೊಂಟದಲ್ಲಿ, ಹೊಟ್ಟೆ ಭಾಗದಲ್ಲಿ ಅಲ್ಲೇ ಡೆವಲಪ್ ಆಗೋದು. ಯಾಕಂದರೆ ಹೊಟ್ಟೆಗೆ ಹತ್ತಿರವಾಗಿರೋ ಭಾಗದಲ್ಲಿ ಆ ಬೊಜ್ಜು ಶೇಖರಣೆ ಆಗುತ್ತೆ ಮೊದಲು, ಆಮೇಲೆ ಇಡೀ ಶರೀರ ತುಂಬೆಲ್ಲ ಶೇಖರಣೆ ಆಗ್ತದೆ. ಯಾಕೆ ಭಾಳ ಜನರಿಗೆ ಪ್ರಶ್ನೆ ಇರ್ತದೆ, ಕೈ ಕಾಲೆಲ್ಲ ಸಣ್ಣ ಇದೆ, ಹೊಟ್ಟೆ ಭಾಗ ಸೊಂಟ ಭಾಗ ಮಾತ್ರ ದಪ್ಪ ಇದೆ ಅಂತ ಕೆಲವೊಬ್ಬರು ಪ್ರಶ್ನೆ. ಯಾಕಂದರೆ ಹೊಟ್ಟೆಯ ಹತ್ತಿರ ಆ ಒಂದು ಬೊಜ್ಜು ಮೊದಲು ಶೇಖರಣೆ ಆಗ್ತದೆ. ಆಹಾರದ ಒಂದು ಅಂಶ ಹೊಟ್ಟೆಯಲ್ಲೇ ಜೀರ್ಣ ಆಗೋದ್ರಿಂದ ಅದರ ಒಂದು ತ್ಯಾಜ್ಯಗಳು ಹೊಟ್ಟೆಯ ಭಾಗದಲ್ಲೇ, ಹೊಟ್ಟೆಯ ಸುತ್ತಮುತ್ತಲೇ ಮೊದಲು ಸಂಗ್ರಹಣೆ ಆಗ್ತವೆ. ಹಾಗಿದ್ರೆ ಇದರ ಕಾರಣಗಳನ್ನು ನೋಡಿದ್ವಿ, ಲಕ್ಷಣಗಳನ್ನು ನೋಡಿದ್ವಿ. ಇದಕ್ಕೆ ಮನೆಮದ್ದಿನ ಪರಿಹಾರವನ್ನು ನೋಡೋಣ. ಮನೆಮದ್ದಿನಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಚೂರ್ಣವನ್ನು ಹೇಳ್ತೇನೆ. ಆ ಚೂರ್ಣವನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಕಾಳುಮೆಣಸು ಎಷ್ಟು ಒಂದು 20 ಗ್ರಾಮ್. ಹಾಗೆಯೇ ಶುಂಠಿ ಒಂದು 100 ಗ್ರಾಮ್. ಶುಂಠಿ ಕಾಳುಮೆಣಸು ಶುಂಠಿ 100 ಗ್ರಾಮು, ಕಾಳುಮೆಣಸು 20 ಗ್ರಾಮು. ಪಿಪ್ಪಲಿ ಅಂತ ನಿಮ್ಮ ಆಯುರ್ವೇದಿಕ್ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಪಿಪ್ಪಲಿ ಚೂರ್ಣ ಕುಡಿ ಅಂತ ಕೇಳ್ಬೋದು, ಅಥವಾ ಪಿಪ್ಪಲಿ ಬೇರೆ ಸಿಗ್ತದೆ. ಅದನ್ನು ನೀವು ತರಬೇಕು, ಅದನ್ನು ಕೂಡ ಪುಡಿ ಮಾಡಬೇಕು. ಅದರ ಒಂದು ಪೌಡ್ರ್ 100 ಗ್ರಾಮ್. ಆಮೇಲೆ 100 ಗ್ರಾಮ್ ಸೋಂಪು ಕಾಳು, 100 ಗ್ರಾಮು ಓಂ ಕಾಳು, 100 ಗ್ರಾಮ್ ಧನಿಯಾ, ಆಮೇಲೆ 100 ಗ್ರಾಮು ಸೈಂಧವ ಲವಣ, ಇವೆಲ್ಲವನ್ನು ಸೇರಿಸಿ ಪುಡಿ ಮಾಡಬೇಕು. ಈ ಪುಡಿಯನ್ನು ಬೆಳಗ್ಗೆ ಮತ್ತು ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಒಂದು ಗ್ಲಾಸ್ ಮಜ್ಜಿಗೆ ಜೊತೆಗೆ ಸೇವನೆ ಮಾಡಬೇಕು. ಹೀಗೆ ಮಾಡೋದರಿಂದ ಖಂಡಿತವಾಗಿಯೂ ನಿಮ್ಮ ಆ ಒಂದು ಹೊಟ್ಟೆಯ ಸುತ್ತಲೂ ಇರತಕ್ಕಂಥ ಸೊಂಟದ ಬೊಜ್ಜು ಬೇಗ ವೇಗವಾಗಿ ಕರಗುತ್ತೆ. ಆತ್ಮೀಯರೇ, ಇನ್ನೊಂದು ಎಕ್ಸ್ಟರ್ನಲ್ ಅಪ್ಲಿಕೇಶನನ್ನು ಕೂಡ ಹೇಳ್ತೇನೆ ನಿಮಗೆ. ಅದೇನು ಅಂತ ಹೇಳಿದ್ರೆ, ಈ ಎಳ್ಳೆಣ್ಣೆ ಇರ್ತದೆ. ಆ ಎಳ್ಳೆಣ್ಣೆಗೆ ಒಂದು 1/4 kg ಎಳ್ಳೆಣ್ಣೆಗೆ 100 ಗ್ರಾಮ್ನಷ್ಟು ಸೈಂಧವ ಲವಣವನ್ನು ಬೆರೆಸಿ ಅದನ್ನು ಏನು ಮಾಡಬೇಕು ಅಂದರೆ ಅದು ಕರಗಿಸ್ಬೇಕು. ಎಳ್ಳೆಣ್ಣೆಯಲ್ಲಿ ಹಿಂಗೆ ಅಳಗಾಡಿಸಿದ್ರೆ ಕರಗ್ತದೆ ಉಪ್ಪು. ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಸೊಂಟಕ್ಕೆ ಹಾಕಿ ಚೆನ್ನಾಗಿ ಉಜ್ಜಬೇಕು. ಎಲ್ಲಿ ಫ್ಯಾಟ್ ಇರ್ತದಲ್ಲ ಅಲ್ಲಿ ಉಜ್ಜಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ಆ ಸುತ್ತಲೂ ಉಜ್ತಾ ಹೋಗಬೇಕು. ಆ ಬಿಸಿ ಆದಾಗ ಆ ಸೈಂಧವ ಅಂಶ ಅದರಲ್ಲಿ ಸೇರಿಕೊಂಡಿರೋದ್ರಿಂದ ಅದು ನಮ್ಮ ಬೊಜ್ಜನ್ನು ಕರಗಿಸುತ್ತೆ, ಬೇಗ ಕೊಲೆಸ್ಟ್ರಾಲ್ ಬರ್ನ್ ಮಾಡ್ತದೆ. ಇದೊಂದು ಎಕ್ಸ್ಟರ್ನಲ್ ಅಪ್ಲಿಕೇಶನ್. ಇನ್ನು ಇದಾದಮೇಲೆ ಒಂದಿಷ್ಟು ಪಥ್ಯ ಹೇಳ್ತೇನೆ ನಿಮಗೆ. ನಿರಂತರ ಒಂದು ತಿಂಗಳುಗಳ ಕಾಲ ನೀವು ಆಹಾರವನ್ನು ಬಿಟ್ಟು, ಅಂದರೆ ರೊಟ್ಟಿ, ಅನ್ನ, ಮುದ್ದೆ, ಚಪಾತಿ ಇವೆಲ್ಲ ಬಿಡಬೇಕು. ಬಿಟ್ಟು ಏನು ಮಾಡಬೇಕಂದ್ರೆ ಬರೀ ಬೇಯಿಸಿರೋ ತರಕಾರಿ ಅಥವಾ ಹಸಿ ತರಕಾರಿ, ಆಮೇಲೆ ತರಕಾರಿ ಜ್ಯೂಸು, ಆಮೇಲೆ ಹಣ್ಣಿನ ಜ್ಯೂಸು ಅಥವಾ ಹಣ್ಣುಗಳ ಸೇವನೆ, ಇದನ್ನೇ ಮಾಡಬೇಕು. ಹಣ್ಣು, ತರಕಾರಿ, ಸೊಪ್ಪು ಇದನ್ನೇ ನೀವು ಮಾಡಬೇಕಾಗ್ತದೆ. ಎಷ್ಟು? ಒಂದು ತಿಂಗಳುಗಳ ಪರ್ಯಂತ. ಹೀಗೆ ನೀವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ತೂಕನೂ ಕಮ್ಮಿ ಆಗುತ್ತೆ, ಸೊಂಟದ ಸುತ್ತಳತೆಯೂ ಕಮ್ಮಿ ಆಗುತ್ತೆ, ಸೊಂಟದ ಭಾಗದಲ್ಲಿರೋ ಬೊಜ್ಜು ಬೇಗ ವೇಗವಾಗಿ ಕರಗುತ್ತೆ. ಹೀಗೆ ಮಾಡಿ ಅದರ ಜೊತೆಗೆ ನಾನು ಹೇಳಿರ್ತಕ್ಕಂಥ ಪುಡಿಯನ್ನು ಕೂಡ ಆ ಮಜ್ಜಿಗೆಯಲ್ಲಿ ತೆಗೆದುಕೊಳ್ಳಿ. ಭಾಳ ವೇಗವಾಗಿ ಇದರ ಒಂದು ರಿಸಲ್ಟನ್ನು ನೀವು ಕಾಣ್ಬೋದು. ಅದರ ಬದಲಾಗಿ ಏನೇನೋ ಚಿಕಿತ್ಸೆಗಳನ್ನು ಮಾಡ್ಕೊಳ್ಳೋದು, ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳೋದು, ಇದೆಲ್ಲ ಭಾಳ ಅತ್ಯಂತ ಅಪಾಯಕಾರಿ. ಇದು ಭಾಳ ಜನ ಫ್ಯಾಟಿಗೆ ಸರ್ಜರಿ ಮಾಡಿಸ್ಲಿಕ್ಕೆ ಹೋಗಿ ಜೀವನೇ ಕಳ್ಕೊಂಡಿದ್ದಾರೆ. ಅದಕ್ಕಾಗಿ ಆತ್ಮೀಯರೇ, ದಯವಿಟ್ಟು ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಬೇಕಂದ್ರೆ ನೀವು ಇಂಥ ಅಪಾಯಕಾರಿ ಚಿಕಿತ್ಸೆಗಳಿಗೆ ಒಳಗಾಗದೆ ನೈಸರ್ಗಿಕವಾಗಿಯೇ ಮನೆಯಲ್ಲೇ ಸರಿ ಮಾಡ್ಕೊಳ್ಳಿ. ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದು ಕೂಡ ಅತ್ಯಂತ ಅಪಾಯಕಾರಿ ಇದಕ್ಕೆ. ಹಾಗಾಗಿ ತಾವು ನಾವು ಹೇಳೋದನ್ನು ಸರಿಯಾಗಿ ಗಮನಿಸಿ ಅದನ್ನು ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಇದರ ಲಾಭವನ್ನು ನೀವು ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ, ಅಲ್ಲೂ ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮನೆ ಮದ್ದನ್ನು ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಆಮೇಲೆ ಸ್ತನಪಾನ ಮಾಡಿಸ್ತಕ್ಕಂಥವ್ರಾಗಿರ್ಬೋದು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರಾಗಿರ್ಬೋದು, ಏನಾದರೂ ಮೇಜರ್ ಸರ್ಜರಿ ಆಗಿರ್ತಕ್ಕಂಥವ್ರಾಗಿರ್ಬೋದು ಬಳಸುವಂತಿಲ್ಲ. ಉಳಿದಂತೆ ಎಲ್ಲರೂ ಬಳಸ್ಬೋದು. ಹಾಗೆ ಬಳಸುವ ಪೂರ್ವದಲ್ಲಿ ಒಂದು ಬಾರಿ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳೋದು ಕೂಡ ಒಳ್ಳೆಯ ಅವಶ್ಯಕತೆ ಇರತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ವೇಟ್ ಲಾಸ್ ಮಾಡಬೇಕು, ಯಾವುದೇ ಸಮಸ್ಯೆ ಇಲ್ಲ ನಮಗೆ, ವೇಟ್ ಲಾಸಿಂದ ಒಂದೇ ಸಮಸ್ಯೆ ಅಂತ ಹೇಳಿದಾಗ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಇದನ್ನು ಪರಿಪೂರ್ಣವಾಗಿ ನೀವು ಅನುಸರಿಸಿದ್ದೇ ಆದರೆ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.